ಇದೇ ಅಲ್ಲ ಆಮೇಲೆ ಕಾಲೇಜ್ ಯೂನಿವರ್ಸಿಟಿ ಇದು ಸುಮ್ಮನೆ ಹಾಸ್ಟ್ಲುಗಳು ಮತ್ತು ಆಫೀಸ್ಗಳು ಇರ್ತಾವೆ ಅಷ್ಟೇ ಕೆಲವೊಂದು. ಬಾಲಕಿಯರ ವಿದ್ಯಾರ್ಥಿ ನಿಲಯ ನೋಡ್ರಪ್ಪ, ಎಸ್ ಸಿ ಎಸ್ ಟಿದು. ನಮಸ್ಕಾರ ತುಮಕೂರು, ನಾನು ನಿಮ್ಮ Sathish kannadiga. ಏನಪ್ಪ ಇವನು ಯಾವಾಗಲೂ ಕರ್ನಾಟಕ ಅಂತಿದ್ದವನು ಇವತ್ತು ತುಮಕೂರು ಅಂತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಮ್ಯಾಟ್ರಿದೆ ಗುರು. ಏನಪ್ಪ ಮ್ಯಾಟ್ರ್ ಅಂತಂದರೆ, ನಮ್ಮ ತುಮಕೂರಲ್ಲಿ ಇತ್ತೀಚೆಗೆ ಸುಮಾರು ಡೆವಲಪ್ಮೆಂಟ್ಗಳಾಗ್ತಿದ್ದಾವೆ. ಎಕ್ಸಾಂಪಲ್ಲು, ತುಮಕೂರಿನ ಹೊಸ ಬಸ್ ಸ್ಟ್ಯಾಂಡ್ ಬಿಲ್ಡಿಂಗ್ ಇರ್ಬೋದು, ತುಮಕೂರಿನ ಹೊಸ ಲೈಬ್ರರಿ ಇರ್ಬೋದು, ಅಥವಾ ತುಮಕೂರಿನ ಹೊಸ ಹಾಸ್ಪಿಟಲ್ ಬಿಲ್ಡಿಂಗ್ ಇರ್ಬೋದು. ಅದೇ ಥರ ಇವತ್ತು ನಾನು ನಿಮಗೆ ಇಲ್ಲೇ ಹಿಂದೆ ಕಾಣಿಸ್ತಿರೋಂಥ ತುಮಕೂರಿನ ಹೊಸ ಯೂನಿವರ್ಸಿಟಿ ಕ್ಯಾಂಪಸನ್ನು ನಾನಿವತ್ತು ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ. ಸೊ ಬನ್ನಿ ನೋಡೋಣ ಯಾವ ಥರ ಇದೆ. ತುಂಬ ವೈಡಾಗಿದೆ ಆ್ಯಕ್ಚುಲಿ, ಸಖತ್ತಾಗಿದೆ. ಅದರದ್ದು ಬ್ಲೂ ಪ್ರಿಂಟ್ ಏನಾದರೂ ಸಿಕ್ಕಿದ್ರೆ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಇಷ್ಟು ದೊಡ್ಡ ಬಿಲ್ಡಿಂಗು ಮತ್ತು ಏಯ್ಟಿ ಪರ್ಸೆಂಟ್ ಬಿಲ್ಡಿಂಗ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಆದರೂ ಕೂಡ ಇಲ್ಲೊಬ್ಬರು ಸೆಕ್ಯೂರಿಟಿ ಗಾರ್ಡ್ ಇಲ್ಲ. ಇದ್ರ ಬಗ್ಗೆ ಕೇಳೋಣ, ಮಾತಾಡೋಣ, ಇನ್ನೂ ಎಷ್ಟಿದೆ, ಇದೊಂದೇ ಬಿಲ್ಡಿಂಗ, ಇನ್ನೂ ಬೇರೆ ಬಿಲ್ಡಿಂಗ್ ಕಟ್ತಾರಾ, ಏನಾದರೂ ಕೇಳೋಣ ಅಂದರೆ ಯಾರೂ ಇಲ್ಲ ಕೇಳೋದಕ್ಕೆ. ವಾ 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 ವಾ, ತೋರಿಸು ತೋರಿಸು ನೋಡಿ, ಬೆಂಚ್ಗಳು ಎಲ್ಲ ಹೊಸ್ದಾಗಿ ರೆಡಿ ಮಾಡಿ ಹಾಕಿದ್ದಾರೆ. ಕ್ಲಾಸ್ ರೂಮ್ಸ್ ಎಲ್ಲ ರೆಡಿ, ಎ ಸಿ ರೂಮ್ಸ್ ಎಲ್ಲ ಎಲ್ಲ ಫ್ಯಾನ್ ಇದೆ. ಸೊ ಇಲ್ಲಿಗೆ ಬೋರ್ಡ್ ಒಂದು ಬಂದುಬಿಟ್ರೆ ಕಂಪ್ಲೀಟ್ ಕ್ಲಾಸ್ ರೂಮ್ ಸೆಟಪ್ ಅಂತ ಆಗುತ್ತೆ. ಮತ್ತು ನೀವಲ್ಲಿ ನೋಡ್ತಿದ್ದೀರಾ ಸಿ ಸಿ ಕ್ಯಾಮ್ರಾದು wires. So work almost eighty percent complete ಆಗಿದೆ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಆದರೆ ಆಲ್ಮೋಸ್ಟ್ ಸ್ಟೂಡೆಂಟ್ಸು ತುಮಕೂರು ಸಿಟಿಯಿಂದ ಟ್ವೆಂಟಿ ಕಿಲೋಮೀಟರ್ ಅರೌಂಡು ಇಲ್ಲಿಗೆ ಬರಬೇಕಾಗತ್ತೆ. ಎಷ್ಟು ದಿವಸ ಆಗುತ್ತೆ ಇನ್ನೂ ಗೊತ್ತಿಲ್ಲ. ಯಾರಾದರೂ ಇದ್ದರೆ ಕೇಳ್ಬೋದಿತ್ತು, ಬಟ್ ಯಾರೂ ಇಲ್ಲ. ಸೊ ಬನ್ನಿ ನೋಡೋಣ ಇನ್ನೂ ಯಾರಾದರೂ ಸಿಕ್ಕಿದ್ರೆ. ತುಮಕೂರಿಂದ ಇಷ್ಟೊಂದು ದೂರ ಯೂನಿವರ್ಸಿಟಿ ಮಾಡಿದ್ದಾರೆ, ಹೆಂಗೆ ಓಡಾಡ್ತಾರೆ ಸ್ಟೂಡೆಂಟ್ಸು ಅಂತೇಳಿ ನಿಮಗೆ ಪ್ರಶ್ನೆ ಇರ್ಬೋದು. ಅದನ್ನ ಇವಾಗ ನಾನು ನಿಮಗೆ ಕನ್ಕ್ಲೂಷನ್ ಕೊಡೋಕೆ ಹೋಗ್ತಿದ್ದೀನಿ. ಹೊರಗಡೆಯಿಂದ ಬಿಲ್ಡಿಂಗ್ ನೋಡಿದೆ, ಇದು ಏನಪ್ಪ ಇಂಥ ಬಿಲ್ಡಿಂಗ್ ಕಟ್ಟವ್ರೆ ಅಂತ ಅಂದ್ಕೊಂಡೆ. ಬಟ್ ನೋಡಿದ್ಮೇಲೆ ಗೊತ್ತಾಯಿತು ಇದು ಬಸ್ ಸ್ಟ್ಯಾಂಡ್ ಅಂತ ಅನಿಸುತ್ತೆ ನನಗೆ. ನೋಡೋಣ ಬನ್ನಿ ಬಸ್ ಸ್ಟ್ಯಾಂಡ್ ಏನೇನೋ.
ನನ್ನ ಒಂದು ಗೆಸ್ಸಿಂಗ್ ಪ್ರಕಾರ ಇದು may be government bus stand ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೆಲ್ಲ ಬಸ್ಗಳು ಬಂದು ನಿಂತ್ಕೊಳ್ಳುತ್ತೆ, ಇಲ್ಲಿಂದ ಓಡಾಡ್ತಿರ್ತವೆ ಎನಿ ಟೈಮ್ ಬಸ್ಗಳಂತ. ನೋಡೋಣ ಏನೇನು ಮಾಡ್ತಾರೆ ಅಂತ. ಸೊ ಗುರು, ನಮ್ಮ ತುಮಕೂರಿನ ಹೊಸ ಯೂನಿವರ್ಸಿಟಿ ಕ್ಯಾಂಪಸ್ಸು ರೆಡಿ ಆಗ್ತಿದೆ. ಇನ್ನೇನು ನನ್ನ ಪ್ರಕಾರ ಸುಮಾರು ತಿಂಗಳಲ್ಲೇ ಇದು ಓಪನ್ ಆಗಲಿಕ್ಕಿದೆ. ನೋಡೋಣ ಯಾವತ್ತು ಓಪನ್ ಆಗುತ್ತೆ. ಮತ್ತು ಜೊತೇಲಿ ನಿಮಗೆ ಇನ್ನೊಂದು ಹೇಳೋದು ಅಂತಂದರೆ, ಈ ಒಂದು ತುಮಕೂರು ಹೊಸ ಯೂನಿವರ್ಸಿಟಿ ಕ್ಯಾಂಪಸ್ಸು ತುಮಕೂರಿಂದ ಅರೌಂಡ್ ಟ್ವೆಂಟಿ ಕಿಲೋಮೀಟರ್ಸ್ವರೆಗೂ ಆಗುತ್ತೆ ಸಿಟಿಯಿಂದ. ಸೊ ಇದರ ಒಂದು ಅರ್ಥ ಏನಪ್ಪ ಅಂತಂದರೆ, ತುಮಕೂರು ಅರೌಂಡು ಇಪ್ಪತ್ತು ಕಿಲೋಮೀಟರ್ವರೆಗೂ ಸಿಟಿ ಎಕ್ಸ್ಟೆಂಡ್ ಆಗಲಿಕ್ಕಿದೆ ಫ್ಯೂಚರಲ್ಲಿ. ಫ್ಯೂಚರ್ ಇನ್ನೆಷ್ಟು ದೊಡ್ಡದಾಗೆ ಯೋಚನೆ ಮಾಡಿರ್ಬೋದು ತುಮಕೂರು ಬಗ್ಗೆ. ಆ ಒಂದು ಕಾರಣದಿಂದಲೇ ಈ ಒಂದು ಯೂನಿವರ್ಸಿಟಿ ಇಲ್ಲಿಗೆ ಬಂದಿದೆ. ಸೊ ಜೊತೆಯಲ್ಲಿ ಇವಾಗ ಅರೌಂಡು ನಮ್ಮ ತುಮಕೂರು ಸಿಟಿ ಒಂದು five to ten kilometres around ಇದೆ ತುಮಕೂರು ಸಿಟಿ. ಫ್ಯೂಚರಲ್ಲಿ ಟ್ವೆಂಟಿ ಟು ತರ್ಟಿ ಕಿಲೋಮೀಟರ್ಸ್ವರೆಗೂ ಎಕ್ಸ್ಟೆಂಡ್ ಆಗಲಿಕ್ಕಿದೆ ಅಂತ ಒಂದು ಎಕ್ಸಾಂಪಲ್ ಕೂಡ ಆಗುತ್ತೆ ಈ ಒಂದು ತುಮಕೂರು ಯೂನಿವರ್ಸಿಟಿಯ ಒಂದು ಲೊಕೇಶನ್ನು. ಸೊ ನಿಮಗೇನಾದರೂ ಈ ಒಂದು ತುಮಕೂರು ಯೂನಿವರ್ಸಿಟಿ ನೋಡಬೇಕು ಹೊಸ ಕ್ಯಾಂಪಸ್ ಅನ್ನೋರಿದ್ದರೆ, ಗೂಗಲಲ್ಲಿ ಹೋಗಿ ತುಮಕೂರು ಯೂನಿವರ್ಸಿಟಿ ಹೊಸ ನ್ಯೂ ಕ್ಯಾಂಪಸ್ ಅಂತ ಟೈಪ್ ಮಾಡಿದ್ರೆ ಬರುತ್ತೆ ಲೊಕೇಶನ್ನು. ನೀವು ಬರ್ಬೋದು, ನೋಡ್ಕೊಂಡು ಹೋಗ್ಬೋದು. ಜೊತೇಲಿ ಸೆಕ್ಯೂರಿಟಿ ಅಂತೂ ಯಾರೂ ಇಲ್ಲವೇ ಇಲ್ಲ. ಈ ವಿಡಿಯೋ ನೋಡಾದಮೇಲೆ ಇನ್ ಕೇಸ್ ಯಾರಾದ್ರು ನೋಡಿದ್ರೆ ಆಮೇಲೆ ಸೆಕ್ಯೂರಿಟಿ ಇಡ್ಬೋದು. ಸೊ ಇಷ್ಟೇ ಹೇಳ್ತಾ ನಾನು ನನ್ನ ವೀಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ Sathish kannadiga. ಬಾಯ್ ಬಾಯ್.